ಗ್ರಾಮದವರು ಅದಕ್ಕೆ ಉತ್ತರ ಕೊಟ್ಟಾರ. ನಾವು ಮಾನವರಾಗಿ ಹುಟ್ಟೋಕ್ಕಿಂತ ಪೂರ್ವದ ಜನ್ಮ ನಾಯಿ ಜನ್ಮ ಇತ್ತು. ಇನ್ನು ಮುಂದೆ ನಾವು ಯಾವ್ದಾಗಿ ಹುಟ್ಟುತ್ತೀವಪ್ಪ ಅಂತಂದ್ರೆ ಅದು ನಮಗೆ ಗುರುತಿಲ್ಲ. ನಾವು ಮಾಡಿರ್ತಕ್ಕಂಥ ಪಾಪ ಕರ್ಮಾದಿಗಳನ್ನ ಪುಣ್ಯಗಳನ್ನ ಅಳದು ತೂಗಿ ಪರಮಾತ್ಮ ಮುಂದಿನ ಜನ್ಮಕ್ಕೆ ನಮಗೆ ಜನ್ಮ ಕೊಡ್ತಾನಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ.
ಸರಿಪ್ಪ ಅಂತಂದ್ರೆ ಸರಿ ಅಂತೇಳಿ ಒಪ್ಕೋಬೇಕು, ಇಲ್ಲಪ್ಪ ಅಂತಂದ್ರೆ ನಮ್ಮ ಉತ್ತರ ಹಿಂಗದ ಅಂತೇಳಿ ದೈವಕ್ಕೆ ತಿಳಿಯಂಗ ಹೇಳ್ಬೇಕಲ್ಲ.
ಹೌದು ಹೌದ್ರಪ್ಪ.
ಇದು ನೀವು ಕೇಳಿರ್ತಕ್ಕಂಥ ಜನರಲ್ ಪ್ರಶ್ನೆ ಕೇ ಕೊಟ್ಟಿರ್ತಕ್ಕಂಥ ಉತ್ತರ.
ಹೌದ್ರಪ್ಪ.
ಇನ್ನ ಹಾಲ ಮತ ಪ್ರಶ್ನೆಗಳನ್ನ ಏನ ಕೇಳಿದ್ರೆ, ಯಾರು ಸಿದ್ದೇಶ್ವರ ಮಹಾತ್ಮರು ಈ ಭೂಮಿ ಮ್ಯಾಲ ಭಗವಂತನ ಆಶೀರ್ವಾದದಿಂದ ಧರಣಿಗೆ ಬರಬೇಕಾದ್ರೆ ಬರುವಾಗ ಮೂರು ಗುಂಡು ಕಲ್ಲ ಗುಂಡು ಕಲ್ಲುಗಳನ್ನು ತಂದಿದ್ರು.
ಹಾ ಹಾ
ಅವರ ಜೊತೆಗಿರ್ತಕ್ಕಂಥ ಎಲ್ಲೆಲ್ಲಿ ಏನೇನು ಪವಾಡಾಗಿ ಉಳ್ದಾವ ಅಂತ ಕೇಳಿದ್ರಿ, ಅದಕ್ಕೆ ಅವರ ಉತ್ತರ ಬರಂಗಿಲ್ಲ ಅಂತೇಳಿ ಒಪ್ಕೊಂಡಾರ.
ಹೌದ್ರಪ್ಪ. ಹೌದ್ರಪ್ಪ. ಹಾ ಹಾ
ಅದಕ್ಕೆ ನೀವು ನೇರವಾಗಿ ದೈವಕ್ಕೆ ಉತ್ತರ ತಿಳಿಸಬೇಕು. ಸಿದ್ದೇಶ್ವರ ಅಪ್ಪಾಜಿ ಅವರು ಇಂತಂತಿಂತಲ್ಲಿ ಜಾಗದಾಗ ಅಡ್ಡಾಡಿದಾರ, ಅವ್ರ ಜೋಡಿ ಇರ್ತಕ್ಕಂಥ ಕಲ್ಲುಗಳು ಇಂಥ ಜಾಗದಾಗ ಇಂಥ ಪವಾಡಾಗಿ ಉಳ್ದದ ಅಂತೇಳಿ ನೀವು ನೇರವಾಗಿ ದೈವಕ್ಕೆ ಉತ್ತರ ಕೊಟ್ರಿಪ್ಪ ಅಂತಂದ್ರ ನಮಗೂ ಸಂತೋಷ ಆಗ್ತದ, ದೈವಕ್ಕೂ ತಿಳಿತದ. ಇನ್ನು ಮುಂದಿನ ಪಾಳಕ ನೀವು ಎರಡು ಪ್ರಶ್ನೆಗಳನ್ನು ಕೇಳೋದ್ರ ಜೊತೆಗೆ ಆ ಅವ್ರು ಬಿಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟುಕೊಂಡು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಏನದ ಅವಕ್ಕೆ ಉತ್ತರ ಕೊಟ್ಟುಕೊಂಡು ಮುಂದೆ ಪಾಳೆ ಸಾಗಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹೌದು ಹೌದ್ರಪ್ಪ. ಹೌದು ಹೌದ್ರಪ್ಪ.
ಅವ್ರು ಕೇಳಿದ್ದು ಆ ಜನರಲ್ ಪ್ರಶ್ನೆ ಒಳಗೆ ಏನು ಕೇಳ್ಯಾರಪ್ಪ ಅಂತಂದ್ರ, ಹನುಮಂತಿಯವರ ಲಂಕಾಪಟ್ಟಣಕ್ಕೆ ಹಾರುವಂತ ಸಮಯದೊಳಗ ಒಬ್ಬಕ್ಕೆ ಹೆಣ್ಣು ಮಗಳು ಸಹಾಯ ಮಾಡ್ಯಾಳ, ಆಕೆ ಸಹಾಯ ಮಾಡಿರ್ತಕ್ಕಂಥ ಹೆಣ್ಣು ಮಗಳ ಹೆಸರೇನ ಅಂತಕ್ಕಂಥ ಮಾತು ಕೇಳ್ಯಾರ.
ಹಾ ಹೌದು ಹೌದ್ರಪ್ಪ.
ನಾವು ಹಾಲು ಮತದ ಪ್ರಶ್ನೆ ನೆನಪಿಲ್ಲ, ರೆಕಾರ್ಡಿಂಗ್ ಮಾಡ್ಕೊಂಡನ್ನ ಬರ್ಕೊಂಡಿಲ್ಲದ್ರ ಸಹಿತ ಎರಡು ಪ್ರಶ್ನೆಗಳು ರೆಕಾರ್ಡಿಂಗ್ ಮಾಡ್ಕೊಂಡಾನಿ, ಉತ್ತರನು ರೆಕಾರ್ಡಿಂಗ್ ಮಾಡ್ಕೊಂಡಾನಿ. ನಿಮ್ಮ ಗುರುಗಳಿಗೆ ಗಾಡಿಯಾಗಿದ್ದವ್ರು ಬರ್ಕೊಂಡಿರ್ಬೇಕು ಮೋಸ್ಟ್ಲಿ. ಅವ್ರು ಬಂದದಕ್ಕೆ ಉತ್ತರ ಹೇಳ್ತಾರ, ಇಲ್ಲಪ್ಪ ಅಂತಂದ್ರೆ ಅದು ಪ್ರಶ್ನೆ ಏನೈತಿ ಅಂತ ಅನ್ನೋದು ನಾನು ಆ ರೆಕಾರ್ಡಿಂಗ್ ಕೇಳ್ಕೊಂಡು ಬಂದು ಮತ್ತೆ ನಿಮ್ಗೆ ಹೇಳ್ತೇನೆ. ಅದಕ್ಕೆ
ಮಾಸ್ತರ್ ಗಸ್ತಿ ಗಸ್ತಿ ಹೊಡೆದ ಜನಕ್ಕೆ ತಿಳಿದಂಗ ಹಾಡತ್ತೇಳ.
ಕ್ಲಿಯರ್ ಹಂಗ
ಮತ್ತ ಅವನ ಅವನ
ಇಲ್ಲ, ಹಾಡು ಹಾಡು ಸರಾಗವಾಗಿ ತಿಳಕತ್ತಾವ. ಇನ್ನು ಆ ಎಷ್ಟ
ಈ ಹೋಳಿಗೆ ಹೋಳಿಗೆ ಹಾಡಿಕೆಯವ್ರನ್ನೆಲ್ಲ ತಂದು ಬಿಟ್ಟದನಿ ಇಲ್ಲಿ.
ಇಲ್ಲ ಗೊತ್ತದ, ಎಲ್ಲರೂ ತರ್ತೀರಿ ನಾವು.
ಊರಾಗ ಕಲಾಕಾರ ಎಲ್ಲ ಎಲ್ಲ ತರ ಕಲಾಕಾರ
ಮೊಟ್ಟ ಮೊದಲು ಈ ರಾಯಬಾಗ ಪಾಕ್ ಮುನ್ನೂರು ರೇಖಾಗಳನ್ನು ತಂದವರು ನೀವ.
ಹೌದು ಹೌದು.
ಅವಾಗಿನಿಂದ ಹಿಡಿದು ಇಲ್ಲಿ ತನ ಎಷ್ಟೋ ಮಂದಿನ ಕಲಾವಿದರನ್ನೆಲ್ಲ ತಂದರಿ. ಅದೇನಿಲ್ಲ, ಯಾಕಪ್ಪ ಅಂತಂದ್ರೆ ಕಲಾವಂತರ ಊರದ ಇಲ್ಲಿ ಭಜನ ಕೀರ್ತನ ಡೊಳ್ಳ ಎಲ್ಲ ಅದ. ವಾಲ್ಗ ಬಾರ್ಸವ್ರನ್ನ ಹಿಡ್ಕೊಂಡು ಬ ನಾಟಕ ಕಲ್ಸೋರ್ ಮೊದಲಾಗಿ ಇದೇ ಊರವ್ರದಾರ. ಇಂದ ಇದೇ ಊರವ್ರ ಕೈಯಾಗ ನಾವು ಕಲ್ತು ನಾಟಕ ಮಾಡಿವಿ. ಕಲಾವಂತರ ಊರದ ಕಕ್ಕ ನೀ ಏನ್ ಸಿಕ್ ತಿಳ್ಕೊಬೇಡ, ಒಟ್ಟು ಶಾಂತಿ ಐತಿ ಇರು, ಒಟ್ಟು ಜನಕ್ಕೆ ತಿಳಿಯುವಂಗ.
ಜನಕ್ಕೆ ತಿಳಿಯುವಂಗ ಬಿಡುಗಡೆ ಹೋಳಿಗೆ ಬ್ಯಾಲ್ ನೀರಿಗೆ ಒಟ್ಟ ಕೂಡ್ ಬಿಡ್ದಂಗ ಹಾಡಿಕೆ ಮಾಡತ್ತೇಳ ಅವ್ರಿಗೆ. ಮತ್ತೆ
ಅದು ಹೋಳಿಗೆ ಬೆಲ್ಲ ಕೂಡಬಾರ್ದತ್ರಿ.
ಹಾ
ಅದು ಬೆಲ್ಲ ಹೋಳಿಗೆ ಹೆಂಗಾಗುದು? ಬೆಲ್ಲ ಹೂರ್ನ ಕೂಡ್ಲಿಕ್ಕಂದ್ರೆ ಹೋಳಿಗೆ ಹೆಂಗಾಗುದು?
ಹೋಳಿಗ್ಯಾಗ ಬೆಲ್ಲದ ನೀರು ಹಾಕ್ಬೇಕ್ರಿ ಸರ.
ಹಾ, ಒಟ್ಟ ಬೇರೆ ಬೇರೆ ಹೋಗ್ಬೇಕಿಲ್ಲ. ವಿಷಯ ಅಂದ್ರ ಹೆಂಗಿರ್ತದ, ಅದಕ್ಕೆ ಎರಡೂನು ಸಪ್ರೇಟ್ ಇಟ್ಟು ದೈವಕ್ಕೆ ಸ್ವಚ್ಛಂಗಿ ತಿಳಿಯುವಂಗ ಮಾತು ಹೇಳ್ರಿ, ತಿಳಿಯುವಂಗ ಹಾಡ್ರಿ ಅಂತ ಹೇಳಕತ್ತಾರ. ಪದೇ ಪದೇ ಹೇಳೋದಾಗಿರ್ಬಾರ್ದು. ಅದಕ್ಕೆ ಹೆಣ್ಣು ಮಕ್ಕಳು ಬಹಳ ಚಂದ ಕೂತಾರ.
ಈ ಪಾಳೆ ಒಳಗ ಬಹಳ ಚಂದ ಹೇಳ್ಯಾರ ಅವರು. ಸಸಿಯಾಗಿರ್ತಕ್ಕಂಥಕ್ಕೆ ಜಗತ್ತಿನಾಗ ದೊಡ್ಡಕ್ಕೆ ಆಗಿದ್ದಲಪ್ಪ ಅಂತಂದ್ರ ಅತ್ತಿ ಕಾಲ ಯಾಕೆ ಬೀಳುತ್ತಾಳ ಅಂತ ಕೇಳ್ಯಾರ ಅವರು.
ಆಹಾ.
ನಿಮ್ಮ ತಲೆಯಾಗಿರ್ಲಿ, ಸಸಿನ ಸಸಿನ ಹೆಚ್ಚಿನಕ್ಕೆ ಅಂತ ನೀವೆಲ್ಲ ಹೇಳಾಕತ್ತೀರಿ ಕರೆ, ಸಸಿ ಹೆಚ್ಚಿನಕ್ಕೆ ಆಗಿದ್ರಪ್ಪ ಅಂತಂದ್ರ ಅತ್ತಿ ಪಾದಿಗೆ ಯಾಕೆ ಬೀಳ್ತಾಳ? ಅಂತದೇನು ಕರ್ಮ ಮಾಡ್ಯಾಳೋ ಹಿಂದ, ಏನ್ ಅತ್ತಿ ಪಾದಿಗೆ ಬೀಳೋದ್ರಿಂದ ಆಕಿಗೆ ಲಾಭ ಐತೋ, ವರ ಐತೋ, ಸುಖ ಐತೋ ಅಂತಕ್ಕಂಥ ವಿಷಯ ಪ್ರಸ್ತಾವನೆ ಆಗಬೇಕು. ಇಲ್ಲಿ ಕೂತಿರ್ತಕ್ಕಂಥ ಹೆಣ್ಮಕ್ಳಿಗೆ ಗೊತ್ತಾಗಬೇಕೇನು ಹತ್ತಿ ಹೆಚ್ಚಿನಕ್ಕಿದಾಳೋ ಏನು ಸಸಿ ಹೆಚ್ಚಿನಕ್ಕಿದಾಳೋ.
ಹೌದ್ ಹೌದ್ರಪ್ಪ.
ಅದಕ್ಕೆ ಮಾರ್ಮಿಕವಾಗಿ ಮಾತಾಡ್ರಿ, ನೀವು ಸಮಯ ತಗೋರಿ ಬೇಡ ನಂಗಿಲ್ಲ, ಬಟ್ ಮಾರ್ಮಿಕವಾಗಿ ದೈವಕ್ಕೆ ತಿಳಿಸ್ರಿ ಅಂತಕ್ಕಂಥ ಮಾತನ್ನ ಹೇಳಿ ಯಥಾ ಪ್ರಕಾರ ಚಾಲೂ ಮಾಡ್ರಿ.
ಓಕೆ ಓಕೆ ಸೌಂಡ್ ರೇ ಸರ ಬಾಕ್ಸ್.